ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಕಳೆದ ಸಂಚಿಕೆ ಕೊನೆಯಲ್ಲಿ ದ್ವಾರಕೀಶ್ TS Nagabharana ಅವರ ಮನೆಯ ಬಾಗಿಲನ್ನು ತಟ್ಟಿದ ಪ್ರಸಂಗವನ್ನು ಹೇಳಿದೆ. ದ್ವಾರಕೀಶ್ ಒಂದು ಗೆಲ್ಲಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ರು. ಹಾಗಾಗಿ ನಾಗಾಭರಣ ಅವ್ರ ಹತ್ರ ಹೇಳಿದ್ರು, ಒಂದು ರೀಮೇಕ್ ಸಿನಿಮಾ ನೀವು ಮಾಡಿಕೊಡ್ಬೇಕು ಅಂಥೇಳಿ. ಭರಣ ಅವರ ಇಡೀ ವೃತ್ತಿ ಜೀವನದಲ್ಲಿ ಯಾವತ್ತೂ ರೀಮೇಕ್ ಮಾಡಿದವರಲ್ಲ. ಹಾಗಾಗಿ ಅವ್ರು ಹೇಳಿದ್ರು, ಇಲ್ಲ ನಾನೊಂದು ದೊಡ್ಡ ಸಬ್ಜೆಕ್ಟ್ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ, ರೀಮೇಕ್ ಮಾಡಲ್ಲ ನಾನು ಅಂಥೇಳಿ. SL ಭೈರಪ್ಪನವರು ಒಂದು ಕಾದಂಬರಿನ ಇಟ್ಕೊಂಡು ಭರಣ ಕೆಲಸ ಮಾಡ್ತಾಯಿದ್ರು. ಆವಾಗ ದ್ವಾರಕೀಶ್ ಹೇಳಿದ್ರು, ಇಲ್ಲ ಆ ಸಿನಿಮಾ ಕೂಡ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ನೀವು ಇದೊಂದು ಸಿನಿಮಾ ಮಾಡಿಕೊಡಿ ಅಂಥೇಳಿ. ಅದು ಭೈರಪ್ಪನವರ ತಂತು ಕಾದಂಬರಿ, ಇದು ಭಾಳ ದೊಡ್ಡ ಕ್ಯಾನ್ವಾಸ್, ಅದು 1000 ಪುಟದ ಕಾದಂಬರಿ. ಅದು ಭಾಳ ದೊಡ್ಡ ನಿರ್ಮಾಪಕರೇ ಬೇಕು ಅದನ್ನು ಮಾಡೋದಕ್ಕೆ. ಹೀಗಾಗಿ ಭರಣ ಒಪ್ಕೊಂಡ್ರು, ಆಯಿತು ದ್ವಾರಕೀಶ್ ಮಾಡ್ತಾರೆ ಅಂಥೇಳಿ. ಅಂಕುಶ್ ಸಿನಿಮಾನ ರಾವಣ ರಾಜ್ಯ ಅನ್ನುವ ಹೆಸರಿನಲ್ಲಿ ಮಾಡಿದ್ರು. 4 ಜನ ನಿರುದ್ಯೋಗಿಗಳು, ಅವರಿಗೆ ಆಕಸ್ಮಿಕವಾಗಿ ಒಬ್ಬ ಪರಿಚಯ ಆಗ್ತಕ್ಕಂಥ ಒಬ್ಬ ಮಹಿಳೆ, ಅವಳು ಅನುಭವಿಸುವ ನೋವಿಗೆ ಇವರು ದಂಗೆಯನ್ನು ಎದ್ದು ಸಮಾಜದ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು. ಭವ್ಯ ಬಹಳ ಮುಖ್ಯವಾದ ಪಾತ್ರವನ್ನು ಮಾಡಿದರು. ಹಾಗೆ ಕಾಸರಗೋಡು ಚಿನ್ನ, ಜಗದೀಶ್ ಮಲ್ನಾಡು, ನರಹರಿ ಭಟ್ಟು ಮತ್ತು ಸುಂದರ್ ರಾಜು 4 ಜನ ಪಾತ್ರದಲ್ಲಿ ಮಾಡಿದರು. ನಾಗಾಭರಣ ಅವಳ ಮಗಳು ಶ್ರುತಾಭರಣ ಚಿಕ್ಕ ಬಾಲಕಿಯಾಗಿ ಈ ಸಿನಿಮಾದಲ್ಲಿ ಪಾತ್ರ ಮಾಡಿದರು. ಮೂಲ ಸಿನಿಮಾದಲ್ಲಿ ಇತಿನಿ ಶಕ್ತಿ ಹಮೇದೇನ ದಾತ ಅಂತ ಒಂದು ಹಾಡು ಬಹಳ ಪ್ರಸಿದ್ಧವಾಗಿತ್ತು. ಇದನ್ನು RN Jayagopal ಕನ್ನಡದಲ್ಲಿ ತಂದೆ ನೀ ನೀಡೋಬ ಅಂಥೇಳಿ ವಿಜಯಾನಂದ್ ಸಂಗೀತ ನಿರ್ದೇಶನದಲ್ಲಿ ಮಾಡಿದ್ರು. ಈ ಹಾಡು ಕೂಡ ಬಹಳ ಫೇಮಸ್ ಆಯಿತು. ಆದರೆ ಸಿನಿಮಾ ಎಷ್ಟು ಗೆಲ್ಲಬೇಕೋ ಅಷ್ಟು ಗೆಲ್ಲಿಲ್ಲ, ಕೈ ಕಚ್ಚಲಿಲ್ಲ ಅಂತ ಮಾತ್ರ ಹೇಳ್ಬೋದು. ಹಾಗಾಗಿ ನಾಗಾಭರಣ ಮಾಡಬೇಕಾದ ತಂತುನು ದ್ವಾರಕೀಶ್ ಪ್ರೊಡ್ಯೂಸ್ ಮಾಡ್ಬೋದಾಗಿತ್ತು. ದ್ವಾರಕೀಶ್ ಅದು ತುಂಬ ಸಲ ರಿಗ್ರೆಟ್ ಮಾಡಿಕೊಂಡ್ರು. ಅದನ್ನು ಒಂದು ಭೈರಪ್ಪನವ್ರ ಕಾದಂಬರಿ ಒಂದು ಸಿನಿಮಾ ಮಾಡಿದರೆ ನನ್ನ ಹೋಲ್ ಕೆರಿಯರ್ ಬೇರೆ ಥರ ಇರೋದು. ಅಂದರೆ ಬರೀ ರಿಮೇಕ್ ಮಾಡಿದ್ದೇನೆ ದ್ವಾರಕೀಶ್ ಅನ್ನೋಕ್ಕಿಂತ ಒಂದು ಕಾದಂಬರಿ ಆಧಾರಿತ ಸಿನಿಮಾ ಮಾಡಿದ್ದೇನೆ ಅಂತಿತ್ತು. ಬಟ್ ಅಷ್ಟು ಬಜೆಟ್ ಹಾಕುವ ಪರಿಸ್ಥಿತಿಲಿ ನಾನು ಇರಲಿಲ್ಲ ಅಂತೇಳಿ.
ಕುಸಿದು ಕುಳಿತಿದ್ರು ದ್ವಾರಕೀಶ್, ಅಕ್ಷರಶಃ ಕುಸಿದು ಕುಳಿತಿದ್ರು. ಅವರೇ ಹೇಳುವಾಗೆ ಕುಸಿದು ಕುಳಿತಿದ್ರು ಕೂಡ ತಲೆ ಮಾತ್ರ ಬಹಳ ಫಾಸ್ಟಾಗಿ ಓಡ್ತಾ ಇತ್ತು ಅಂತೇಳಿ. ಡ್ಯಾನ್ಸ್ ರಾಜ ಡ್ಯಾನ್ಸ್ ಮಾಡೋಣ ಅಂತ ಪ್ಲ್ಯಾನ್. ಲೀಲಾವತಿಯವ್ರ ಮಗ ವಿನೋದ್ ರಾಜನ್ನ ನಾಯಕನನ್ನಾಗಿ ಮಾಡಿದ್ರು. ದಿವ್ಯಾ ನಾಯಕಿಯಾದರು, ಶ್ರೀನಾಥ್ ಮುಖ್ಯ ಪಾತ್ರದಲ್ಲಿದ್ದರು. ಇದು ಒಂದು ಸೇಡಿನ ಕತೆ ಇದು. ಈ ಸಿನಿಮಾದ ಸಿದ್ಧತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆಯೋದಕ್ಕೆ ಶುರುವಾಯಿತು. ವಿಜಯ್ Anand ಸಂಗೀತ ನಿರ್ದೇಶಕರು, ಆಗ ಇನ್ನು ದಿಲೀಪ್ ಆಗಿದ್ದ AR Rahman ಅವರು ಈ ಸಿನಿಮಾದ ಕೀಬೋರ್ಡ್ಗಳನ್ನು ಪ್ಲೇ ಮಾಡಿದರು. ಅದನ್ನೇ ಅವರು ರೆಹಮಾನ್ ಮುಂದೆ ಕೂಡ ನೆನಪು ಕೂಡ ಮಾಡ್ಕೊಂಡಿದ್ದಾರೆ. ಡ್ಯಾನ್ಸ್ ಡ್ಯಾನ್ಸ್ ರಾಜಾ ಡ್ಯಾನ್ಸನ್ನು ಪೂರ್ತಿ ಕಂಪೋಸಿಷನಲ್ಲಿ ರೆಹಮಾನ್ ಕೆಲಸ ಮಾಡಿದರು. ಮೈಸೂರನ್ನು ಏರಿಯಲ್ ವ್ಯೂನಲ್ಲಿ ತೋರಿಸ್ಬೇಕು ಕ್ಲೈಮ್ಯಾಕ್ಸಲ್ಲಿ ಅನ್ನೋದು ದ್ವಾರಕೀಶ್ ಅವರು ಬಹಳ ದೊಡ್ಡ ಕಷ್ಟ. ಸೊ ಅದಕ್ಕೆ ಹೆಲಿಕಾಪ್ಟರ್ ಪರ್ಮಿಷನ್ ಸಿಗ್ತಾ ಇರಲಿಲ್ಲ, ಹಾಗೆ ಎಷ್ಟು ಸುಲಭ ಕೂಡ ಇರಲಿಲ್ಲ. ಆಗ ದ್ವಾರಕೀಶ್ ಎಷ್ಟು ಸಾಹಸಿಗರು ಅಂತಂದರೆ ಆಗಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರನ್ನೇ ನೇರವಾಗಿ ಭೇಟಿ ಮಾಡಿದ್ರು. ಹೆಗಡೆ ಅವರಿಗೆ ದ್ವಾರಕೀಶ್ ಅವರ ಸಾಹಸ ಪ್ರವೃತ್ತಿ ಗೊತ್ತಿತ್ತು, ಇಲ್ಲ ಖಂಡಿತ ಸಹಾಯ ಮಾಡ್ತೀನಿ ಅಂತೇಳಿ ರಾಮಕೃಷ್ಣ ಹೆಗಡೆ ಅವರ ಬೆಂಬಲದೊಂದಿಗೆ ಏರಿಯಲ್ ವ್ಯೂನಲ್ಲಿ ತಗೊಂಡ್ರು. ಡ್ಯಾನ್ಸ್ ರಾಜ ಡ್ಯಾನ್ಸ್ ತಕ್ಕ ಮಟ್ಟಿಗೆ ಗೆಲ್ತು. ದ್ವಾರಕೀಶ್ಗೆ ಒಂದು ರೀತಿಯ ಪುನಶ್ಚೇತನ ಕೊಡೋದಕ್ಕೆ ಶುರು ಮಾಡ್ತು. ಮತ್ಯಾವುದು ಅಂತ ಹೇಳಿ ಪುದು ವಸಂತಮ್ ತಮಿಳು ಸಿನಿಮಾ ನೋಡಿದಾಗ ಅವರು ಈ ಸಿನಿಮಾ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರು. ನಿರ್ಧಾರ ಮಾಡಿ ಅದಕ್ಕೆ ಶ್ರುತಿ ಅಂತ ಹೆಸರಿಟ್ಟರು. ನಾಯಕಿಯ ಹುಡುಕಾಟ ಶುರುವಾಯಿತು. ಮೂಲತಃ ಶರಣ್ ಈ ಸಿನಿಮಾದ ಆಡಿಷನ್ಗೆ ಬಂದಿದ್ದು. ಅವರು ಶ್ರುತಿ ಕೂಡ ಇದಕ್ಕೆ ಬಂದಿದ್ದರು. ಗಿರಿಜಾ ಅಂತ ಅವಾಗ ಅವ್ರ ಹೆಸರು. ಅವ್ರ ತಂದೆ GV Krishna ಗುಬ್ಬಿ ಕಂಪ್ನಿಯಲ್ಲಿ ಪಾತ್ರಗಳನ್ನು ಮಾಡಿದವರು. ಗಿರಿಜಾ ಅನ್ನುವ ಹೆಸರನ್ನ ಶ್ರುತಿ ಕೂಡ ಆ ಪಾತ್ರಗಳನ್ನು ಮಾಡ್ತಾಯಿದ್ರು ಆ ಸಂದರ್ಭದಲ್ಲಿ. ದ್ವಾರಕೀಶಿಗೆ ಅದು ಶ್ರುತಿ ವರ್ಷನ್ ಏನು ಅಂತಂದರೆ, ಪುದು ವಸಂತಮ್ ನೋಡಿ ಅವ್ರ ಅಪ್ಪ ಅಮ್ಮ ಅದೇ ಥರದ ಮೇಕಪ್ಪನ್ನು ಹಾಕ್ಕೊಂಡು ಅವ್ರು ಒಪ್ಪೋ ಹಾಕಿ ಕರ್ಕೊಂಡು ಹೋಗಿದ್ರು. ಹಾಗಾಗಿ ದ್ವಾರಕೀಶ್ ನೋಡಿಕೊಂಡೆ ಒಪ್ಕೊಂಬಿಟ್ರು ಹೇಳಿ. ಆದರೆ ಶ್ರುತಿಯವರು ತುಂಬ ಚೆನ್ನಾಗಿ ಅಭಿನಯಿಸಿದ್ರು. ಸಿನಿಮಾದಿಂದ ಏನೇನೋ ಹೆಸರುಗಳು ಬರುತ್ತೆ, ಅವ್ರ ಹೆಸರಿನ ಜೊತೆಗೆ ಆ ಸಿನಿಮಾ ಕೂಡ ಸೇರಿಕೊಳ್ಳುತ್ತೆ. ಅದು ಉಪಾಸನಾ ಸೀತಾರಾಮ್ ಅಂತ ಹೇಳಿದಾಗೆ. ಆದರೆ ಶ್ರುತಿಯವ್ರ ವಿಶೇಷ ಏನು ಅಂದರೆ ಸಿನಿಮಾ ಅವ್ರ ಹೆಸರೇ ಆಗ್ಬಿಡ್ತು. ಮುಂದೆ ಸಿನಿಮಾ 100 ಸಿನಿಮಾದ ಮೇಲೆ ಶ್ರುತಿ ಮಾಡಿದ್ರು. ಈ ಸಿನಿಮಾ ಮೂಲಕ ಕನ್ನಡಕ್ಕೆ ನಾಯಕಿಯೊಬ್ಬರು ಸಿಕ್ಕರು. ಸುನಿಲ್, ಇಂದೂಧರ್, ಹೊನ್ನವಳ್ಳಿ ಕೃಷ್ಣ, ದಿಲೀಪ್ 4 ಜನ ಹುಡುಗರು. ಆಕಸ್ಮಿಕವಾಗಿ ಒಂದು ವರ್ಷ ಭಾರತದಲ್ಲಿ ಉಳಿಯಬೇಕಾದ ಹುಡುಗಿ 4 ಜನರ ಸ್ನೇಹದೊಂದಿಗೆ ದಿನವನ್ನು ಕಳೆಯೋದು ಮತ್ತು ಅವರನ್ನು ಸಂಗೀತಗಾರರನ್ನಾಗಿ ರೂಪಿಸೋದು ಬಹಳ ವಿಭಿನ್ನವಾದಂಥ ಕತೆ. ಆಮೇಲೆ ಅದರಲ್ಲಿ ಒಂಥರ ಸಂಬಂಧದ ಬಗ್ಗೆ ಅನೇಕ ಪ್ರಶ್ನೆಗಳು, ಗಂಡು ಹೆಣ್ಣಿನ ಸಂಬಂಧಗಳ ಬಗ್ಗೆ ಅದನ್ನ ಒಂದು ಸ್ವಲ್ಪ ಈ ಕಡೆ ತೊಗೊಂಡೋಗಿದ್ರು. RN Jayagopal ಈ ಸಿನಿಮಾದಲ್ಲಿ ಬಹಳ ಇನ್ವಾಲ್ವ್ ಆಗಿದ್ದರು. ಅವ್ರು ಹೇಳ್ತಾ ಇದ್ರು, ಒಂಚೂರು ಈ ಕಡೆ ತೊಗೊಂಡೋಗಿದ್ರು ಇದು ಇಂಟೆಲೆಕ್ಚುಯಲ್ ಕಲಾತ್ಮಕ ಸಿನಿಮಾ ಆಗ್ಬಿಡೋದು ಇದು, ಇದನ್ನು ಅವ್ರು ಭಾವನಾತ್ಮಕವಾಗಿ ಇಟ್ಕೊಂಡು ಮಾಡಿದ್ರು. ಜಯಗೋಪಾಲ್ ಬರೆದಂಥ ಹಾಡೊಂದನ ಹಾಡುವೆನು ಈ ಸಿನಿಮಾದ ಯಶಸ್ವಿ ಗೀತೆ ಅಂತ ಕರೆಸ್ಕೊಳ್ತು. ಇನ್ನೊಂದು ವರ್ಷನನ್ನು ದ್ವಾರಕೀಶ್ ಪ್ರಯತ್ನ ಪಟ್ಟರು. ಶಶಿಕುಮಾರನ್ನ ಕರ್ಕೊಂಡು ಬಂದರು ಈ ಸಲ. ಹೊಸ ಕಳ್ಳ ಹಳೆ ಕುಳ್ಳ ಅಂಥೇಳಿ ಒಂದು ಸಿನಿಮಾ ಮಾಡಿದ್ರು. ಮೊಟ್ಟ ಮೊದಲಿಗೆ ದ್ವಾರಕೀಶ್ ಸಿನಿಮಾಕ್ಕೆ ಹಂಸಲೇಖ ಸಂಗೀತ ನಿರ್ದೇಶನ ಮಾಡಿದ್ರು. ಕುಮಾರ್ ಸಾನು ಇದಕ್ಕೆ ಗೀತೆಯನ್ನು ಹಾಡಿದ್ರು. ಆದರೆ ಚಿತ್ರ ಹೇಳ್ಕೊಳ್ಳುವಷ್ಟು ಗೆಲ್ಲಿಲ್ಲ ಅದು. ಈ ಚಿತ್ರವನ್ನು ತೆಗೆದಾಗ ದ್ವಾರಕೀಶ್ ಧರಣಿ ಕುತ್ಕೊಳ್ಬೇಕಾಗಿ ಬಂತು. ಹೊಸ ಕಳ್ಳ ಮತ್ತು ಹಳೆ ಕುಳ್ಳ ಸಿನಿಮಾ ಎರಡನೇ ವಾರದಲ್ಲಿ ಓಡ್ತಾ ಇರುವಾಗ ಸಂತೋಷ್ ಚಿತ್ರಮಂದಿರದಿಂದ ಇನ್ನು ಎತ್ತಂಗಡಿ ಮಾಡಿದ್ರು. ಸಿನಿಮಾ ಚೆನ್ನಾಗೇ ಓಡ್ತಾ ಇತ್ತು. ದ್ವಾರಕೀಶ್ ಧರಣಿಯೆಲ್ಲ ಕೂತ್ಕೊಂಡ್ರು. ಅವರು ಇಷ್ಟು ವರ್ಷದ ಅವರ ಚಿತ್ರ ಜೀವನ ಅನುಭವದಲ್ಲಿ ಯಾವತ್ತೂ ಚಿತ್ರಮಂದಿರದ ಮುಂದೆ ಧರಣಿ ಕೂತವರಲ್ಲ, ಅದು ಬಹಳ ದೊಡ್ಡ ಸುದ್ದಿ ಆಯ್ತದು. ಆಗ ಅವರಿಗೆ ರಾಜ್ಕುಮಾರ್ ಅಭಿಮಾನಿಗಳು ಬೆಂಬಲ ಕೊಟ್ಟ ಹಾಗೆ Vishnuvardhan ಅವರು ಕೂಡ ಬೆಂಬಲ ಕೊಟ್ಟು ಪೇಪರ್ ಹೇಳಿಕೆ ಕೊಟ್ಟು ದ್ವಾರಕೀಶ್ಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ. ಈ ಘಟನೆ ಇದೆಯಲ್ಲ, Vishnuvardhan ಮತ್ತು ದ್ವಾರಕೀಶ್ ಮತ್ತೆ ಹತ್ತಿರ ಬರೋದಕ್ಕೆ ಕಾರಣ ಆಯಿತು. 6 ವರ್ಷ ಅವರು ದೂರ ಇದ್ದರು. ಕಿಲಾಡಿಗಳು ಇನ್ನೊಂದು Vishnuvardhan ಮತ್ತು ದ್ವಾರಕೀಶ್ ಜೊತೆಗಾರಿಕೆಯಲ್ಲಿ ಬಂದ ಬಹಳ ಮುಖ್ಯವಾದಂತಹ ಸಿನಿಮಾ. ಅದರಲ್ಲಿ ಕಾಲ ಮತ್ತೊಮ್ಮೆ ನಮಗಾಗಿ ಓಡಿ ಬಂತು ಅಂತ ಒಂದು ಹಾಡಿದೆ. ಇದು ದ್ವಾರಕೀಶ್ ಅವರೇ ಹೇಳಿ ಬರೆಸಿದ್ದು, ಅಂದರೆ ಕಾಲ ಇನ್ನೊಂದು ಸಲ ನಮಗಾಗಿ ಬರುತ್ತೆ ಅಂಥೇಳಿ. ಆದರೆ ಅಂದ್ಕೊಂಡಂಗೆ ಕಾಲ ಬರಲಿಲ್ಲ ಅನ್ನೋದು ಅವ್ರು ಬಹಳ ಸಲ ಹೇಳೋರು. ಈಗ ಚಿತ್ರಂ ಅಂತ ಒಂದು ಮಲಯಾಳಂ ಸಿನಿಮಾನ ರಿಮೇಕ್ ಮಾಡೋದಕ್ಕೆ ತಗೊಂಡ್ರು. ಮೋಹನ್ ಲಾಲ್ ಮತ್ತು ರಂಜಿನಿ ಮೂಲದಲ್ಲಿ ಮಾಡಿದರು. Vishnuvardhan, ಡಾಲಿ, ಬಿಂದಿಯಾ, CR ಸಿಂಹ ಮೊದಲಾದವರೆಲ್ಲ ಅಭಿನಯಿಸಿದರು. ರಾಯರು ಬಂದರು ಮಾವನ ಮನೆಗೆ ಅಂಥೇಳಿ ಸಿನಿಮಾ ಮಾಡಿದ್ರು. ಇದು KS ನರಸಿಂಹಸ್ವಾಮಿಯವರ ಕವಿತೆಯ ಒಂದು ಸಾಲು. ಸಿನಿಮಾ ಕೂಡ ತಕ್ಕಮಟ್ಟಿಗೆ ಕಾವ್ಯಾತ್ಮಕವಾಗಿ ಆಯಿತು. MN Vyasarao ಬರೆದ ಅಡವಿ ದೇವಿಯ ಕಾಡು ಜನಗಳ ಹಾಡು ಬಹಳ ಪ್ರಸಿದ್ಧಿಯಾಯಿತು. ಇದರಲ್ಲಿ ತ್ಯಾಗರಾಜರ ನಗುಮೋಮನ ಬಳಸ್ಕೊಂಡ್ರು. ಹಾಗೆ RN Jayagopal ಅಪರಾಧಿ ನಾನಲ್ಲ ಹಾಡನ್ನು ಇದಕ್ಕೆ ಬರೆದ್ರು. ಅದು ಬಹಳ ವಿಶಿಷ್ಟವಾಗಿತ್ತು ಈ ಹಾಡು. ಇಲ್ಲೊಂದು ಬಹಳ ತಮಾಷೆ ಪ್ರಸಂಗ ಇದೆ ಕೂಡ, ಅದು ನಾನು ಬಹಳ ಕಡೆ ಹೇಳಬೇಕು. ನಗುಮೋಮೋ ಹಾಡು ತ್ಯಾಗರಾಜರದ್ದು ಸಂಗೀತ ಬಲ್ಲವರಿಗೆಲ್ಲರೂ ಗೊತ್ತು. ಆದರೆ ಇದರ ಇನ್ಲೇ ಕಾರ್ಡ್ನಲ್ಲಿ RN Jayagopal ಅಂತ ಪ್ರಕಟ ಆಗಿತ್ತು. ಆಕಾಶವಾಣಿಯವರು ನಗುಮೋಮನ RN Jayagopal ಅಂತ ಹೇಳೋರು. ನಾವು ಜಯಗೋಪಾಲ್ನ ಯಾವಾಗಲೂ ತಮಾಷೆ ಮಾಡ್ತಾಯಿದ್ವಿ, ಏನು ಸರ್ ತ್ಯಾಗರಾಜರ ಮಟ್ಟಕ್ಕೆ ಹೋಗ್ಬಿಟ್ರೆ ನೀವು ಇವಾಗ ಅಂತೇಳಿ.
ಅವರು ಜಯಗೋಪಾಲೇ ಕೊನೆಗೊಂದು ಲೆಟ್ರ್ ಬರೆದ್ರು ಆಕಾಶವಾಣಿಗೆ, ಇದು ನೀವು ಆಕಾಶವಾಣಿಯವರು ಸಂಗೀತ ವಿಭಾಗನ ಕೂಡ ಇಟ್ಕೊಂಡಿದ್ದೀರಿ, ನಗುಮ ಮತ್ತು ತ್ಯಾಗರಾಜರದ್ದು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು ಹೇಗೆ ಇತ್ತು ಅಂತೇಳಿ. ಅದಾದಮೇಲೆ ಅವರು ತಿದ್ಕೊಂಡ್ರು. ಕಿಲಾಡಿಗಳು ಮತ್ತು ರಾಯರು ಬಂದರು ಮಾವನ ಮನೆಗೆ ಎರಡು ಕೂಡ ದ್ವಾರಕೀಶ್ ಅವರಿಗೆ ಒಂಥರ ಟರ್ನಿಂಗ್ ಪಾಯಿಂಟ್ ಕೊಡಬಹುದಾದಂಥ ಸಿನಿಮಾಗಳು. ಆದರೆ ಮುಂದಿನ ಸೋಲಿನ ನಂತರ ಅವರು ಕುಸ್ತು ಕೂತಿದ್ರು. ಇಷ್ಟು ವರ್ಷದ ಯಾನ ಆದಮೇಲೆ ದ್ವಾರಕೀಶ್ ಅವರಿಗೆ ಮಕ್ಕಳನ್ನು ಸಿನಿಮಾಗೆ ತರಬೇಕು ಅಂತೊಂದು ಕನಸು ಬಂತು. ಇದು ಲವ್ ಟುಡೇ ಅಂತ ಹೇಳಿ ಒಂದು ತೆಲುಗು ಸಿನಿಮಾನ ಇಟ್ಕೊಂಡು ಮಜ್ನು ಅಂತ ಗಿರಿ ದ್ವಾರಕೀಶನ ನಾಯಕನಾಗಿ ಮಾಡಿದ್ರು. ಶರತ್ ಕುಮಾರ್ ಇದರಲ್ಲಿ ಪ್ರಧಾನ ಪಾತ್ರ ವಹಿಸಿದರು. ತುಂಬ ವಿಶಿಷ್ಟವಾದ ಕಥೆಯನ್ನು ಹೊಂದ್ಕೊಂಡಂಥ ಸಿನಿಮಾ. ಈ ಸಿನಿಮಾ ಗೆಲ್ಲಿಲ್ಲ. ಇದಾದ ಮೇಲೆ ಇಬ್ಬರು ಮಕ್ಕಳನ್ನು ನಾಯಕರಾಗಿ ಹೃದಯ ಕಳ್ಳರು ಅಂತ ಒಂದು ಸಿನಿಮಾ ಮಾಡಿದ್ರು. ಇದು ಕೂಡ ಗೆಲ್ಲಿಲ್ಲ. ಇದು ಸತತ ಸೋಲುಗಳಲ್ಲಿ ದ್ವಾರಕೀಶ್ ಸಿಕ್ಕಾಕ್ಕೊಂಡಾಗಲೇ ಜೀವನದಲ್ಲಿ ಒಂದು ಬಹಳ ದೊಡ್ಡ ಕಷ್ಟಕ್ಕೆ ಸಿಕ್ಕಾಕ್ಕೊಂಡ್ರು. ಬೈಪಾಸ್ ಸರ್ಜರಿ ಆಗಲೇಬೇಕು ಅಂತ ಹೇಳಿ 3.5 ಲಕ್ಷ ರೂಪಾಯಿ ಬಿಲ್ಲು ಪ್ಲಸ್ ಆಸ್ಪತ್ರೆ ಖರ್ಚು ಎಲ್ಲ ಸೇರಿ ಸರಿಸುಮಾರು 10 ಲಕ್ಷ ರೂಪಾಯಿಯಷ್ಟು ಖರ್ಚು ಮಾಡಬೇಕಾಗಿ ಬಂತು. ಒಂದು ಕಾಲದಲ್ಲಿ ಕೋಟಿಗಟ್ಟಲೆ ಹಣವನ್ನು ಹಾಕಿ ಸಿನಿಮಾ ಮಾಡ್ತಿದ್ದ ದ್ವಾರಕೀಶ್ ಇವತ್ತು 10 ಲಕ್ಷ ರೂಪಾಯಿಗೆ ಒದ್ದಾಡುವ ಸ್ಥಿತಿನಲ್ಲಿ ಇದ್ದರು. ಯಾರೋ ಜಾಫರ್ ಶರೀಫಿಗೆ ಈ ಮಾತನ್ನು ಹೇಳಿದ್ರು, ದ್ವಾರಕೀಶ್ ಕಷ್ಟದಲ್ಲಿದ್ದಾರೆ, ಆಸ್ಪತ್ರೆ ಖರ್ಚನ್ನು ಹೆಂಗೆ ಮೇಂಟೈನ್ ಮಾಡೋದು ಅಂತ ಅನ್ನಿಸ್ತಾ ಇದ್ದಾರೆ ಅಂತ ಹೇಳಿ. ಜಾಫರ್ ಶರೀಫ್ ಯಾವಾಗಲೂ ದ್ವಾರಕೀಶನ್ನು ನಮ್ಮ ಚಿತ್ರದುರ್ಗದ ಅಳಿಯ ಅಂತ ಕರೆಯೋರು. ಅದಕ್ಕೆ ಕಾರಣ ಏನು ಅಂದರೆ, ಅಂಬುಜಾ ದ್ವಾರಕೀಶ್ ಅವರ ದೊಡ್ಡಪ್ಪ ಎನ್ ರಂಗರಾವ್ ಅವರು ಚಿತ್ರದುರ್ಗದ ಭಾಳ ಪ್ರಮುಖ ಕಾಂಗ್ರೆಸ್ ಧುರೀಣರು, ಎಸ್ ನಿಜಲಿಂಗಪ್ಪನವರಿಗೆ ಬಹಳ ಆತ್ಮೀಯವಾದಂಥವರು. ಹಾಗಾಗಿ ಜಾಫರ್ ಶರೀಫ್ ಅವರೇ ಆಸಕ್ತಿಯನ್ನು ವಹಿಸಿ ಬೆಂಗಳೂರು ಆಸ್ಪತ್ರೆಗೆ ಸೇರಿಸಿ ದ್ವಾರಕೀಶ್ ಅವರಿಗೆ ಬೈಪಾಸ್ ಮಾಡೋದಕ್ಕೆ ಕಾರಣಕರ್ತರಾದರು. 1982ರಲ್ಲಿ ಬೆಂಗಳೂರನ್ನು ಬಿಟ್ಟ ದ್ವಾರಕೀಶ್ ಬೈಪಾಸ್ ಸರ್ಜರಿಯ ಕಾರಣದಿಂದ 2003ಗೆ ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದರು. ಅವರೇ ಹೇಳೋ ಹಾಗೆ 20 ವರ್ಷಗಳಲ್ಲಿ ಏನೇನೋ ಬದಲಾವಣೆಯಾಗಿತ್ತು. ಗುರು ಶಿಷ್ಯರು ಯಶಸ್ಸಿನ ನಂತರ ದ್ವಾರಕೀಶ್ ಬೆಂಗಳೂರನ್ನು ಬಿಟ್ಟವರು ಇವತ್ತು ಸಾಲು ಸಾಲು ಸೋಲಿನ ಜೊತೆಗೆ ಬಂದಿದ್ದರು. ದ್ವಾರಕೀಶ್ದೊಂದು ನಂಬಿಕೆ, ಎಲ್ಲಿ ಕಳ್ಕೊಂಡಿದ್ದೀನೋ ಅಲ್ಲೇ ಹುಡುಕಬೇಕು ಅಂತೇಳಿ ಹೊಸ ಹೊಸ ದಾರಿಗಳನ್ನು ಹುಡುಕ್ತಾ ಇರುವಾಗ ಕಾಂಗ್ರೆಸ್ನಿಂದ ಜಾಫರ್ ಶರೀಫು ಪ್ರಚಾರಕ್ಕೆ ಕರೆದ್ರು. ಕಾಂಗ್ರೆಸ್ನಲ್ಲಿ ಒಂದಿಷ್ಟು ದುಡ್ಡನ್ನು ಕಳ್ಕೊಂಡ್ರು. ಇದೇ ಸಂದರ್ಭದಲ್ಲಿ ವಿಜಯ ಸಂಕೇಶ್ವರ ಅವರು ಕನ್ನಡ ನಾಡು ಅಂತ ಒಂದು ಪಕ್ಷ ಕಟ್ಟಿದ್ರು. ದ್ವಾರಕೀಶ್ ಅಲ್ಲಿ ಕೂಡ ಆಸಕ್ತಿಯನ್ನು ಮಾಡಿ ರಾಜಕೀಯದ ಕಡೆಗೆ ಹೋದರು. ದ್ವಾರಕೀಶ್ ಯಾವಾಗಲೂ ಒಂದು ಬಹಳ ತಮಾಷೆಯಾಗಿ ಮಾತಾಡೋರು, ಸಿನಿಮಾದಲ್ಲಿ ದುಡ್ಡು ಕಳ್ಕೊಂಡೆ ಸಾಲದು ಅಂತ ರಾಜಕೀಯದಲ್ಲೂ ದುಡ್ಡು ಕಳ್ಕೊಂಡೆ ನಾನು, ದುಡ್ಡು ಕಳ್ಕೊಳ್ಳೋದೇ ನನ್ನ ಕೈಗುಣ ಆಗಿತ್ತೇನಪ್ಪ ಅಂತೇಳಿ. ಈ ನಡುವೆ ದ್ವಾರಕೀಶ್ಗೆ ಇನ್ನೊಂದು ಬಹಳ ವಿಶಿಷ್ಟವಾದ ಅವಕಾಶ ಸಿಕ್ತು. ರವಿಚಂದ್ರನ್ ಅವರ ಸಿನಿಮಾವನ್ನು ನಿರ್ದೇಶನ ಮಾಡ್ತಕ್ಕಂಥದ್ದು. ರಾಕ್ಲೈನ್ ವೆಂಕಟೇಶ್ ಈ ಚಿತ್ರದ ನಿರ್ಮಾಪಕರು, ಭಾನುಪ್ರಿಯ ನಾಯಕಿಯಾಗಿದ್ದರು.
ಶ್ರುತಿ ಜಯಂತಿ ಕೂಡ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರಗಳಲ್ಲಿದ್ದರು. ಅದು ಹಂಸಲೇಖ ಅವರು ಯಾವಾಗಲೂ ಹೇಳ್ತಿರುವ ಹಾಗೆ ಮದಗಜಗಳ ನಡುವೆ ಕೆಲಸ ಮಾಡಿದಂಥ ಅನುಭವ ಅಂತೇಳಿ. ಅಂಬರವೇರಿ ಅಂಬರವೇರಿ ಈ ಸಿನಿಮಾದಲ್ಲಿ ಹಿಟ್ಟು. ಎಲ್ಲ ಹಾಡುಗಳು ಭಾಳ ಚೆನ್ನಾಗಿತ್ತು. ಭಾಳ ನಮ್ಮ ಅನೇಕ ಕಥಾನಾಯಕದಿಂದ ಹಿಡಿದು ಗುರಿ ಸಿನಿಮಾನವರೆಗೂ ನಿರ್ದೇಶನ ಮಾಡಿದಂಥ ಪಿ ವಾಸು ಅವರು ಇದರ ಮೂಲ ಕಥೆಯನ್ನು ಬರೆದಿದ್ದರು. ಬಹಳ ವಿಭಿನ್ನವಾಗೇನೋ ಸಿನಿಮಾ ಮೂಡಿ ಬಂತು. ದ್ವಾರಕೀಶ್ ಜೀವನ ಬೇರೆ ಬೇರೆ ದಿಕ್ಕುಗಳಲ್ಲಿ ಹೋಗ್ತಾ ಇತ್ತು ಈ ಥರದಲ್ಲಿ. ದ್ವಾರಕೀಶ್ ಅವರ ಜೀವನಕ್ಕೆ ಒಂದು ಬಹಳ ದೊಡ್ಡ ಟರ್ನಿಂಗ್ ಪಾಯಿಂಟ್ ಕೊಟ್ಟ ಚಿತ್ರದ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ.